VasanthaMukhaToralilla ಕವಿತೆಯ ಸಾರಾಂಶ. ಮಹಿಳೆಯರ ಮೇಲಿನ ಶೋಷಣೆ ಮತ್ತು ಬಡವರ, ಶ್ರಮಿಕರ ಕಷ್ಟಕರ ಜೀವನವನ್ನು ಹೃದಯಸ್ಪರ್ಶಿಯಾಗಿ ಚಿತ್ರಿಸುತ್ತದೆ. ಮಹಿಳೆಯರ ಶೋಷಣೆಯು ಭ್ರೂಣದಿಂದಲೇ ಪ್ರಾರಂಭವಾಗಿ ಬಾಲ್ಯ, ಯೌವನ ಮತ್ತು ಮುಪ್ಪಿನವರೆಗೂ ಅವರನ್ನು ಆವರಿಸಿಕೊಂಡಿದೆ ಎಂದು ಕವಿತೆ ಬಲವಾಗಿ ಪ್ರತಿಪಾದಿಸುತ್ತದೆ. ಸಾಮಾಜಿಕ ನ್ಯಾಯ ದೊರೆತು ಶೋಷಣೆ ಮುಕ್ತ ಸಮಾಜವಾದರೆ ಮಾತ್ರ ಎಲ್ಲರ ಏಳಿಗೆ ಸಾಧ್ಯ ಎಂಬ ಸಂದೇಶವನ್ನು ಇದು ನೀಡುತ್ತದೆ. ಕವಿತೆಯು ಪ್ರಕೃತಿಯ ಸೊಬಗು ಮತ್ತು ಮನುಷ್ಯರ ಬದುಕಿನ ಕಟು ವಾಸ್ತವದ ನಡುವಿನ ವ್ಯತ್ಯಾಸವನ್ನು ಎತ್ತಿ ತೋರಿಸುತ್ತದೆ. ಒಂದೆಡೆ ಒಡೆಯನ ಅಂಗಳದಲ್ಲಿ ಸಮೃದ್ಧವಾಗಿ ನಿಂತ ಮಾವಿನ ಮರಗಳು, ಹಾರಾಡುವ ಹಕ್ಕಿಗಳು, ಹಾಡುವ ಕೋಗಿಲೆಗಳು ಮತ್ತು ಸಂಭ್ರಮದಿಂದ ಹರಿಯುವ ನದಿಗಳು ಸುಂದರ ವಸಂತವನ್ನು ಪ್ರತಿಬಿಂಬಿಸುತ್ತವೆ. ಆದರೆ ಈ ಸುಂದರ ವಸಂತದ ನಡುವೆಯೂ ಪುಟ್ಟ ಬಾಲಕಿಯೊಬ್ಬಳು ಮನೆಯೊಳಗೆ ಪಾತ್ರೆ ತೊಳೆಯುವ ಕೆಲಸದಲ್ಲಿ ನಿರತಳಾಗಿದ್ದಾಳೆ. ಹೊರಗೆ ಬಣ್ಣದ ಚಿಟ್ಟೆ, ನವಿಲಿನ ಚಿತ್ತಾರಗಳಿದ್ದರೂ ಮನೆಯೊಳಗೆ ಅವಳು ಕಷ್ಟಪಡುತ್ತಿದ್ದಾಳೆ. ಬಾಗಿಲಿನಲ್ಲಿ ಮಾವಿನೆಲೆಯ ತೋರಣ, ಮಲ್ಲಿಗೆಯ ನಗು ಮತ್ತು ಹೊಳೆಯುವ ರಂಗೋಲಿಯ ನಡುವೆ ಥಳಥಳಿಸುವ ಸೂರ್ಯನನ್ನು ಆ ಪುಟ್ಟ ಹುಡುಗಿ ಅಚ್ಚರಿಯಿಂದ ನೋಡುತ್ತಾಳೆ. ಆದರೆ ಅವಳ ನೈಜ ಬದುಕು ತದ್ವಿರುದ್ಧವಾಗಿದೆ. ಅವಳ ಅಮ್ಮ ಗುಡಿಸಲಿನಲ್ಲಿ ಮಲಗಿದ್ದಾಳೆ, ತೂತು ಬಿದ್ದ ಸೀರೆಯ ಮೂಲಕ ಬಡತನವು ಇಣುಕುತ್ತಿದೆ. ಸುಣ್ಣ ಕಾಣದ ಗೋಡೆಗಳು ಮತ್ತು ಕತ್ತಲೆಯಿಂದ ತುಂಬಿರುವ ಗುಡಿಸಲಿಗೆ ವಸಂತನು ಹೆದರಿ ಬರುತ್ತಾನೆ. ಕವಿತೆಯು ಕಮ್ಮಾರ, ಕುಂಬಾರ, ನೇಕಾರ ಮತ್ತು ಕೇರಿಯ ಮಾರನಂತಹ ಶ್ರಮಿಕರ ಸ್ಥಿತಿಯನ್ನು ಸಹ ವಿವರಿಸುತ್ತದೆ. ಅವರ ಕುಲುಮೆಗಳು ಉರಿಯುತ್ತಿಲ್ಲ, ತಿಗರಿ ತಿರುಗುತ್ತಿಲ್ಲ, ಮಗ್ಗ ಉಸಿರಾಡುತ್ತಿಲ್ಲ, ಒಲೆ ಹೊತ್ತಿಲ್ಲ. ಅವರಿಗೆ ವಸಂತ ಮುಖ ತೋರಿಸಿಲ್ಲ. ಕೊನೆಯಲ್ಲಿ ಆ ಪುಟ್ಟ ಹುಡುಗಿ ಗುಡಿಸಲೊಳಗೆ ಬರಲು ವಸಂತ ಹೆದರಿದನೆ? ಹರಿದ ಚಿಂದಿ ಬಟ್ಟೆಗಳನ್ನು ಕಂಡು ಅವನು ಮರುಗಿದನೆ ಎಂದು ಪ್ರಶ್ನಿಸಿಕೊಳ್ಳುತ್ತಾಳೆ. ಇದು ಬಡತನ ಮತ್ತು ಶೋಷಣೆಯ ಬದುಕು ವಸಂತದಂತಹ ಸಂತೋಷ ಮತ್ತು ಸಮೃದ್ಧಿಯನ್ನು ತಲುಪಲು ಹೇಗೆ ಅಡ್ಡಿಯಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಒಟ್ಟಾರೆ ಈ ಕವಿತೆಯು ಸಮಾಜದಲ್ಲಿನ ಅಸಮಾನತೆ ಮತ್ತು ಶೋಷಣೆಯನ್ನು ಪ್ರಶ್ನಿಸುವ ಮೂಲಕ ಸಾಮಾಜಿಕ ಬದಲಾವಣೆಗೆ ಕರೆ ನೀಡುತ್ತದೆ.